ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಶ್ರೀ. ಇವತ್ತು ನಾನು ರವೆ ಉಂಡೆ ಮಾಡೋದನ್ನು ತೋರಿಸ್ತಿದ್ದೀನಿ. ಮೊದಲಿಗೆ ನಾನು ಚಿರೋಟಿ ರವೆಯನ್ನು ತೊಗೊಂಡಿದ್ದೀನಿ ಒಂದು ಕೆ ಜಿಯಷ್ಟು. ನಂತರ ಸಕ್ಕರೆಯನ್ನು ತೊಗೊಂಡಿದ್ದೀನಿ ಏಳ್ನೂರ ಐವತ್ತು ಗ್ರಾಮಷ್ಟು. ಹಾಗೆ ಗೋಡಂಬಿ, ಬಾದಾಮಿ, ತುಪ್ಪ ಈ ಮಿಶ್ರಣ ಎಲ್ಲವನ್ನು ನಾನು ತೊಗೊಂಡು ಮಾಡತ್ತೀನಿ. ನೋಡಿರಿ, ಇವಾಗ ನಾನು ಏನು ಮಾಡೀನಿ ಅಂತಂದ್ರೆ ಒಂದು ಪ್ಲೇಟ್ನೊಳಗೆ ಜಜ್ಕೊಳತ್ತೀನಿ. ಏನು ಬಾದಾಮಿಯನ್ನು ಪುಡಿ ಪುಡಿಯಾಗಿ ಜಜ್ಕೋಬೇಕು, ಅಂದ್ರೆ ತರಿ ತರಿಯಾಗಿ ಇರಬೇಕು. ಮತ್ತು ನಾನು ಗೋಡಂಬಿಯನ್ನು ಏನು ಮಾಡತ್ತೀನಿ ಅಂತಂದ್ರೆ ಸಣ್ಣದಾಗಿ ಅದನ್ನು ಚೂಟ್ಕೊಂಡು ಇಟ್ ಇಟ್ಕೊಂಡೀನಿ. ಇವಾಗ ನಾನು ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಪುಟ್ಟಿಯನ್ನು ಇಟ್ಕೋತೀನಿ. ನೋಡಿರಿ, ಸ್ವಲ್ಪ ಬೆಚ್ಚಗಾಗಬೇಕು ಪುಟ್ಟಿ. ಆನಂತರ ರವೆಯನ್ನು ಹಾಕ್ತಿದ್ದೀನಿ. ರವೆಯನ್ನು ಹಾಕ್ಕೊಂಡು ಏನು ಮಾಡ್ತೀನಿ ಇವಾಗ ನಾನು ಅದನ್ನು ಚೆನ್ನಾಗಿ ಹುರ್ಕೋಬೇಕಲ್ಲ, ಹಾಗಾಗಿ ರವೆಯನ್ನು ಏನು ಮಾಡ್ತೀನಿ ಇವಾಗ ನಾನು ಹುರ್ಕೋತಾ ಇದ್ದೀನಿ. ಇವಾಗ ಏನು ಮಾಡತ್ತೀನಿ, ನಾನು ರವೆಯನ್ನು ಹುರ್ಕೋತಾ ಇದ್ದೀನಿ. ನೋಡಿರಿ, ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರ್ಕೋಬೇಕು, ಅಂದ್ರೆ ಘಮ ಘಮ ಅಂತ ವಾಸನೆ ಬರ್ತದೆ. ಮತ್ತು ಚೆನ್ನಾಗಿ ಕೆಂಪಾಗಿ ನಾವೇನು ಮಾಡ್ಕೋಬೇಕಂತಂದ್ರೆ ತುಪ್ಪ ಹಾಕ್ಕೊಂಡು ಹುರ್ಕೋಬೇಕು. ನೋಡಿರಿ, ಈ ರೀತಿ ಏನು ಮಾಡತ್ತೀನಿ ಅಂತಂದ್ರೆ ನಾನು ಹುರ್ಕೋತಿದ್ದೀನಿ. ಅದೆಲ್ಲ ತುಪ್ಪ ಏನು ಮಾಡ್ಬೇಕಂದ್ರೆ ರವದೊಂದಿಗೆ ಮಿಶ್ರಣವಾಗಬೇಕು ಪೂರ್ತಿ. ಸ್ವಲ್ಪ ಸ್ವಲ್ಪನೇ ನಾವೇನು ಮಾಡ್ಬೇಕಂತಂದ್ರೆ ತುಪ್ಪ ಹಾಕ್ಕೊಳ್ಳೇಬೇಕು. ಯಾಕಂದರೆ ರವೆ ಚೆನ್ನಾಗಿ ಹುರ್ಕೋಬೇಕಂತಂದ್ರೆ ನಾವು ತುಪ್ಪವನ್ನು ಬಳಸಲೇಬೇಕು. ಹಾಗಾಗಿ ನಾ ಏನು ಮಾಡತ್ತೀನಿ, ಇಲ್ಲಿ ತುಪ್ಪ ಹಾಕ್ಕೊಂಡು ರವೆಯನ್ನು ಹುರ್ಕೋತಾ ಇದ್ದೀನಿ. ಇದು ನಮ್ಮ ಉತ್ತರ ಕರ್ನಾಟಕದ ವಿಶೇಷವಾದಂಥ ಇನ್ನೊಂದಾಗಿರ್ತಕ್ಕಂಥ ಸಿಹಿ ಉಂಡೆ ರವೆ ಉಂಡೆ. ನೋಡಿ, ಈ ರೀತಿ ನಾ ಏನು ಮಾಡೀನಿ ಈಗ ಹಾಗೆ ಹುರ್ಕೋತಾನೆ ಇದ್ದೀನಿ. ಇವಾಗ ಇದನ್ನ ಏನು ಮಾಡ್ತೀನಿ, ಇವಾಗ ಆರಲಿಕ್ಕೆ ಸ್ವಲ್ಪ ಬಿಡ್ತೀನಿ. ನೋಡಿರಿ, ಹುರ್ಕೊಂಡಿನಲ್ಲ, ಕೆಂಪಾಗಿ ಹುರ್ಕೊಂಡಿನಿ, ಘಮ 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 ವಾಸನೆ ಬರಬೇಕು. ಈ ರೀತಿ ಹುರ್ಕೊಂಡು ಇಟ್ಕೊಂಡೀನಿ. ಈಗ ನಾ ಮತ್ತೇನ ಅದನ್ನು ಪಕ್ಕದಲ್ಲಿ ಎತ್ತಿಟ್ಕೊಂಡು ಮತ್ತೊಂದು ಪುಟ್ಟಿಯನ್ನು ಏನು ಮಾಡ್ತೀನಿ ಇವಾಗ ನಾನು ಗ್ಯಾಸ್ ಮೇಲೆ ಇಟ್ಕೋತೀನಿ. ಅದಕ್ಕೆ ನಾನು ಸ್ವಲ್ಪ ಏನು ಏಳ್ನೂರ ಐವತ್ತು ಗ್ರಾಮ್ ಸಕ್ಕರೆ ತೊಗೊಂಡಿದ್ನಲ್ಲ, ಆ ಏಳ್ನೂರ ಐವತ್ತು ಗ್ರಾಮ್ ಸಕ್ಕರೆಯನ್ನು ಇವಾಗ ಹಾಕೋತಿದ್ದೀನಿ. ಭಾಳ ಸಿಹಿ ಆಗಬಾರ್ದು ಅಂತಂದ್ರೆ ನೋಡಿಕೊಂಡು ಸ್ವಲ್ಪ ಸಕ್ಕರೆಯನ್ನು ನೀವು ಉಪಯೋಗಿಸ್ಕೊಳ್ರಿ. ನನಗೆ ಸಿಹಿ ಎಷ್ಟು ಬೇಕೋ ಅಷ್ಟು ನಾನು ಏನು ಮಾಡ್ತೀನಿ ಅಂದ್ರೆ ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗಾಗಿ ನೀರನ್ನು ಹಾಕ್ತಿದ್ದೀನಿ. ಯಾಕೆ ನೀರು ಹಾಕ್ತೀನಿ ಅಂತಂದ್ರೆ ಸಕ್ಕರೆ ಅದು ಗಂಟು ಗಂಟು ಆಗಬಾರ್ದಲ್ಲ, ಅದಕ್ಕೋಸ್ಕರ ಸಕ್ಕರೆ ಮುಳುಗುವಷ್ಟು ನಾನು ಏನು ಮಾಡ್ತೀನಿ, ನೀರು ಹಾಕಿ ಅದನ್ನು ತಿರುವಾಡ್ತೀನಿ. ನೋಡಿರಿ, ಸಕ್ಕರೆನ ನೀವು ಗಂಟು ಗಂಟಾಗುತ್ತಂತೇಳಿ ಹಾಗೆ ನೋಡಬೇಡ್ರಿ, ಅದನ್ನು ಸಕ್ಕರೆ ಒಳಗೆ ಆ ಪಾಕದೊಳಗೆ ಕೈ ಆಡ್ಸ್ಕೊಬರ್ಬೇಕು. ಈ ರೀತಿ ಏನು ಮಾಡ್ಬೇಕಂತಂದ್ರೆ ಪಾಕ ಬರಬೇಕು. ನೋಡಿರಿ, ನಾನು ಯಾವ ರೀತಿ ಪಾಕವನ್ನು ತಗೊಳಕತ್ತೀನಿ ಅಂತಂದ್ರೆ ಹಾಗೆ ಕೈ ಆಡ್ಸಕತ್ತೀನಿ. ನೋಡಬೇಕು, ಚಮಚನೇ ನಾವು ಎತ್ತಿ ನೋಡ್ಕೋಬೇಕು ಅದು ಪಾಕ ಬರಾತದೆ ಇಲ್ಲ ಅಂತೇಳಿ. ಅದು ಲೋ ಫ್ಲೇಮ್ ಒಳಗೆ ಇಟ್ಟು ನೋಡಿರಿ. ನೋಡಿರಿ, ಒಂದು ಪ್ಲೇಟ್ ಒಳಗೆ ನೀರು ಹಾಕ್ಕೊಂಡು ನಾನು ಅದು ಪಾಕ ಬಂದಿದೆ ಇಲ್ಲ ಅಂತೇಳಿ ನೋಡ್ತಾ ಇದ್ದೀನಿ. ಅದು ಪಾಕ ಬಂದಿಲ್ಲ ಇವಾಗ.
ಅದಕ್ಕೆ ನಾನು ಮತ್ತೆ ಏನು ಮಾಡಾಕತ್ತೀನಿ ಅಂತಂದ್ರೆ ಆ ಪಾಕವನ್ನು ಕುದಿಸ್ಕೊಳಕತ್ತೀನಿ. ನೋಡಿರಿ ಯಾವ ರೀತಿ ಕುದ್ಸಾಕತ್ತೀನಿ ಅಂತಂದ್ರೆ ಗುಳ್ಳೆಗಳು ಬರಾಕತ್ತವಲ್ಲ, ಆ ರೀತಿ ಏನು ಮಾಡ್ಬೇಕಂತಂದ್ರೆ ಪಾಕವನ್ನು ಕುದಿಸ್ಕೋಬೇಕು. ನಾ ಮತ್ತೆ ಏನು ಮಾಡತ್ತೀನಿ, ಅದು ಪಾಕ ಬಂದೈತೆ ಇಲ್ಲ ಅಂತೇಳಿ ಇವಾಗ ಮತ್ತೆ ನಾನು ಏನು ಮಾಡ್ತೀನಿ, ಆ ನೀರು ತೊಗೊಂಡಿದ್ನಲ್ಲ ಪ್ಲೇಟ್ ಒಳಗೆ ಮತ್ತೆ ಹಾಕ್ಕೊಂಡು ಅದನ್ನು ಅಂಟಂಟಾಗಿ ಬಂದದೋ ಇಲ್ಲೋ, ಉಂಡೆ ಉಂಡೆಯಾಗಿ ಬಂದಿತ್ತಂದ್ರೆ ಇವಾಗ ಏನಾಗೈತೆ ಅಂತಂದ್ರೆ ಬಂದದಂತ ನಮಗೆ ಗೊತ್ತಾಗಕತ್ತದ. ಅದಕ್ಕೋಸ್ಕರ ನಾ ಏನು ಮಾಡ್ತೀನಿ, ಈಗ ಪಾಕವನ್ನು ಇನ್ನೊಂದು ಸ್ವಲ್ಪ ಕೈ ಆಡಿಸ್ಕೊಂಡು ಅದಕ್ಕೆ ನಾನು ಸ್ವಲ್ಪ ಏಲಕ್ಕಿಯನ್ನು ಹಾಕೋತಿದ್ದೀನಿ. ನೋಡಿರಿ, ಏಲಕ್ಕಿ ಹಾಕೋಕತ್ತೀನಿ ಘಮ ಘಮ ಅದನ್ನು ವಾಸನೆ ಬರುತ್ತೆ, ತಿನ್ನೋಕ್ಕೂ ಬಾಯಲ್ಲಿ ಒಂಥರ ಟೇಸ್ಟ್ ಅನ್ಸುತ್ತೆ. ಹಾಗಾಗಿ ಆ ಏಲಕ್ಕಿಯನ್ನು ಹಾಕಿದ್ದೀನಿ. ನಾ ಏನು ಗೋಡಂಬಿ ಬಾದಾಮಿಯನ್ನು ಪುಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಮತ್ತೆ ಏನು ಮಾಡತ್ತೀನಿ ಅಂದ್ರೆ ಆ ಪಾಕದೊಳಗೆ ಹಾಕಾಕತ್ತೀನಿ. ಒಂದು ನಿಮಿಷ ಅಷ್ಟು ಅಥವಾ ಎರಡು ನಿಮಿಷ ಅಷ್ಟು ಪಾಕದೊಳಗೆ ಅದನ್ನು ಕೈ ಆಡಿಸ್ತಾನೆ ಇರ್ರಿ, ಅಂದ್ರೆ ಸ್ವಲ್ಪ ಅದು ಕುದ್ದಂಗೆ ಆಗತ್ತೆ. ಮತ್ತೆ ಏನು ಮಾಡ್ತೀನಿ ನಾನು, ರವೆ ಹಾಕಾಕತ್ತೀನಿ. ನೋಡಿರಿ, ರವೆನ ಸ್ವಲ್ಪ ಸ್ವಲ್ಪ ಹಾಕ್ರಿ, ಯಾಕಂದ್ರೆ ಗಂಟಾಗುವಂಥ ಸಾಧ್ಯತೆ ಇರ್ತದೆ. ನೋಡಿರಿ, ಈ ರೀತಿ ನಾವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಏನು ಮಾಡ್ಬೇಕಂತಂದ್ರೆ ಅದನ್ನು ತಿರ್ಗಿಸ್ಕೊತಾ ಇರಬೇಕು. ತಿರ್ಸ್ಕೊತಾ ಇದ್ರೆ ಅದೇನಾಗೋದಿಲ್ಲ, ನಮ್ಗೆ ಗಂಟಾಗೋದಿಲ್ಲ. ಒಂದು ಹದದ ರೀತಿ ಏನಾಗುತ್ತಂದ್ರೆ ಬರ್ತದೆ. ಈ ರೀತಿ ಏನು ಮಾಡ್ಬೇಕು, ನಾವು ರವೆಯನ್ನು ಪಾಕದೊಳಗೆ ಹಾಕ್ಕೊಂಡು ನಾವು ಕಲ್ಸ್ಕೊತ ಹೋಗಬೇಕು. ನೋಡಿರಿ, ಈ ರೀತಿ ಕಲಸ್ಬೇಕು. ಕಲ್ಸಾತೀನಲ್ಲ, ಅಳಕಾಗೈತೆ ಅನ್ಕೋಬೇಡ್ರಿ, ತಣ್ಣಗಾದ ನಂತರ ಏನಾಗುತ್ತೆ ಅಂತಂದ್ರೆ ಅದು ಬಿಕ್ಕೋತದ. ನೋಡಿರಿ, ಈ ರೀತಿ ಆಗ್ತದೆ. ಇವಾಗ ನಾನು ಏನು ಮಾಡ್ತೀನಿ ಅಂತಂದ್ರೆ ಆ ರೀತಿಯೆಲ್ಲ ಈಗ ತೊಗೊಂಡು ಏನು ಮಾಡ್ತೀನಿ, ಉಂಡೆಯನ್ನು ಕಟ್ತೀನಿ. ನೋಡಿರಿ, ಇದು ನಮ್ಮ ಉತ್ತರ ಕರ್ನಾಟಕದೊಳಗೆ ಸ್ಪೆಷಲ್ ಆಗಿರ್ತಕ್ಕಂಥ ರವೆ ಉಂಡೆ. ಈ ರೀತಿ ಉಂಡೆಯನ್ನು ನಾನು ಏನು ಮಾಡೀನಿ, ಇವಾಗ ಕಟ್ಟಿ ಒಂದು ತಟ್ಟೆಯಲ್ಲಿ ಇಡಾತೀನಿ. ನಾನು ಇದಕ್ಕೆ ಗೋಡಂಬಿ ಬಾದಾಮಿ ಯಾಕೆ ಹಾಕಿದ್ದೆ ಅಂತಂದ್ರೆ ಸಣ್ಣ ಮಕ್ಕಳು ತಿನ್ನೋ ಮುಂದಾಗ ಏನಾಗ್ತಂದ್ರೆ ಒಂದೊಂದಾಗಿ ಗೋಡಂಬಿ ಬಾದಾಮಿ ಸಿಗ್ತದಲ್ಲ, ಅದಕ್ಕಾಗಿ ಅವರು ಇಷ್ಟಪಡ್ತಾರೆ ಅಂಥೇಳಿ ನಾ ಗೋಡಂಬಿ ಬಾದಾಮಿ ಹಾಕಿ ರವದುಂಡಿ ಮಾಡಿದ್ದೀನಿ. ನನ್ನ ರೆಸಿಪಿ ಅಥವಾ ನನ್ನ ಚಾನಲ್ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ನಮ್ಮ ಉತ್ತರ ಕರ್ನಾಟಕದ ರವೆ ಉಂಡೆಗಳು ಏನಾಗಿವೆ ಅಂತಂದ್ರೆ ಸಿದ್ಧವಾಗಿದೆ. ಧನ್ಯವಾದಗಳು.